ಆನೇಕಲ್ ಪಟ್ಟಣದ ಐಬಿಯಲ್ಲಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಆನೇಕಲ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘಕ್ಕೆ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಅವರಿಗೆ ಜವಾಬ್ದಾರಿ ಪತ್ರಗಳನ್ನು ವಿತರಣೆ ಮಾಡಿದ ಆನೇಕಲ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಮರಸೂರು ಡಾಕ್ಟರ್ ಎಂ.ಕೃಷ್ಣಪ್ಪರವರು. ಇನ್ನು ಇದೇ ಸಂದರ್ಭದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪತ್ನಿಯಾದ ರಮಾದೇವಿರವರ ಜನ್ಮ ದಿನಾಚರಣೆಯನ್ನ ಸರಳವಾಗಿ ಆಚರಿಸಲಾಯಿತು. ಇನ್ನು ಈ ವೇಳೆ ಆನೇಕಲ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಮರಸೂರು ಡಾಕ್ಟರ್ ಎಂ.ಕೃಷ್ಣಪ್ಪರವರು ಮಾತನಾಡಿ, ಇಡೀ ರಾಜ್ಯಾದ್ಯಂತ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘದ ಶಾಖೆಗಳನ್ನು ಪ್ರಾರಂಭಿಸಿ ಸಂಘಟನೆಯನ್ನ ಗಟ್ಟಿಗೊಳಿಸಲಾಗುವುದು. ವಿಶೇಷವಾಗಿ ಆನೇಕಲ್ ಕ್ಷೇತ್ರದಲ್ಲಿ ಸಹ ಸಂಘಟನೆಯನ್ನ ಗಟ್ಟಿಗೊಳಿಸಿ ನೊಂದವರ, ಬಡವರ, ನಿರಾಶ್ರಿತರ ಪರವಾಗಿ ನಾವು ನಿಲ್ಲುತ್ತೇವೆ ಎಂದು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಆನೇಕಲ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯ ಗೌರವಾಧ್ಯಕ್ಷರಾಗಿ ಭದ್ರಪ್ಪ, ರಾಜ್ಯ ಉಪಾಧ್ಯಕ್ಷರಾಗಿ ರವಿಕುಮಾರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕನ್ನಡಮ್ಮೆ ಮಂಜು, ರಾಜ್ಯ ಕಾರ್ಯದರ್ಶಿಯಾಗಿ ಜಗದೀಶ್ ಚಂದ್ರ, ರಾಜ್ಯ ಉಪಾಧ್ಯಕ್ಷರಾಗಿ ಮೀಸೆ ರಾಮಣ್ಣ, ಕಾನೂನು ಸಲಹೆಗಾರರಾಗಿ ರಮೇಶ್, ತಾಲೂಕು ಅಧ್ಯಕ್ಷರಾಗಿ ಎಂ ಯೋಗೇಶ್, ಉಪಾಧ್ಯಕ್ಷ ಬಿ ಬಾಬು, ಮಹಿಳಾ ಘಟಕ ರಾಜ್ಯ ಗೌರವ ಅಧ್ಯಕ್ಷರಾಗಿ ವರಲಕ್ಷ್ಮಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಅಂಬಿಕಾ, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಭೀಮಪುತ್ರಿ ಪವಿತ್ರ ಸೇರಿದಂತೆ ನೂತನ ಪದಾಧಿಕಾರಿಗಳನ್ನ ನೇಮಕ ಮಾಡಲಾಯಿತು.
ಜೈ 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 ಭೀಮ್, ಜೈ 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 ಭೀಮ್. ಭಾರತ ರತ್ನ, ಭಾರತ ರತ್ನ, ದೀನರ ಬಂಧು, ಎಲ್ಲ ಜಾತಿಯ ನಾಯಕ, ವಿಶ್ವಜ್ಞಾನಿ, ವಿಶ್ವ ಮಾನವ, ನಮ್ಮ ನಿಮ್ಮೆಲ್ಲರ ಬಂಧು, ಪರಿಸರ ಪ್ರೇಮಿ, ಪುಸ್ತಕ ಪ್ರೇಮಿ, ಮಹಾಜ್ಞಾನಿ, ಮಹಾಮೇಧಾವಿ, ನಮ್ಮ ನಿಮ್ಮೆಲ್ಲರ ಬಂಧು, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ತಾಲೂಕು, ಹೋಬಳಿ, ಜಿಲ್ಲೆ ಹಾಗೂ ರಾಜ್ಯ ಮಟ್ಟದ ಪದಾಧಿಕಾರಿಗಳು ಆಯ್ಕೆ ಮಾಡುವ ಇವತ್ತು ದಿನ ಮಾಡ್ತಾ ಇದ್ದೀರಿ. ಏನಿವತ್ತು ನಮ್ಮನ್ನು ಬದುಕಲು, ನಮ್ಮನ್ನು ಇವತ್ತು ಅಂಬೇಡ್ಕರ್ ಅವರು ಒಬ್ಬ ಜ್ಞಾನಿ, ಮೇಧಾವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಗಿರಿ ಎತ್ತರಕ್ಕೆ ಬೆಳೆಯಲು ಮತ್ತು ಅವರೊಂದು ನಮಗೆಲ್ಲ ಒಂದು ಅವಕಾಶ ಮಾಡಲು ನಮ್ಮ ತಾಯಿ ರಮಾಬಾಯಿ ಅವರು ಅವರ ಇವತ್ತು ಹುಟ್ಟಿದ ಹಬ್ಬ ಇವತ್ತು. ಅದೇ ರೀತಿ ಇವತ್ತಿನ ದಿನ ನಾವೆಲ್ಲರೂ ಸೇರಿ ಇವತ್ತು ಸಾಂಕೇತಿಕವಾಗಿ ಒಂದು ಸರಳವಾಗಿ ಅವರು ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡ್ತೇವೆ. ಅವರ ಒಟ್ಟಿಗೆ ಇವತ್ತು ಬಾಬಾ ಸಾಹೇಬ್ ಹಾಕಿರ್ತಕ್ಕಂಥ ದಾರಿ ಅವರ ನಿಟ್ಟು ಮತ್ತು ಅವರಲ್ಲಿ ಅವರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಇವತ್ತು ಅವರ ಮಾರ್ಗವನ್ನು ನಾವು ಹಿಡಿಬೇಕು ಅಂತ ಹೇಳ್ತಾ ಇವತ್ತಿನ ದಿನ ನಾವು ಅಂಬೇಡ್ಕರ್ ಯುವಕ ಸಂಘ ವತಿಯಿಂದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡ್ತಾ ಇದ್ದೀವಿ. ಇದು ಆ ಪದಾಧಿಕಾರಿ ಆಯ್ಕೆಗಾಗಿ ಬಂದಿರತಕ್ಕಂಥ ನಮ್ಮ ರವಿ, ಭದ್ರಪ್ಪ, ನಮ್ಮ ಜಗಣ್ಣ ಮತ್ತು ಇನ್ನು ಸ್ನೇಹಿತರು ಮತ್ತು ಸಂಘಟಕರು ಮತ್ತು ಹೆಣ್ಣು ಮಕ್ಕಳು, ಮಹಿಳಾ ಹೆಣ್ಣು ಮಕ್ಕಳು ಭಾಗವಹಿಸಿರಿ. ಇದೆಲ್ಲ ಮುಂದಿನ ದಿನಗಳಲ್ಲಿ ನಾವು ಒಂದು ಸಂಘಟನೆ ಬಲಿಷ್ಠ ಮಾಡಬೇಕು, ಒಂದು ಆಲದ ಹೆಮ್ಮರವಾಗಿ ಬೆಳೆಸಬೇಕು. ನಾವೆಲ್ಲ ಒಟ್ಟಾರೆ ಸೇರಿ ಒಂದು ಒಗ್ಗಟ್ಟಿಂದ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ನಮ್ಮ ಆನೇಕಲ್ ಭಾಗದ ದಲಿತರ ಹೆಮ್ಮೆಯ ಸಂಸ್ಥಾಪಕ ಅಧ್ಯಕ್ಷರಾದ ಕೃಷ್ಣಣ್ಣ ಅವರು ಈ ದಲಿತ ಸಂಘಟನೆಗಳು ಎಷ್ಟಿದೆಯೋ ಅಷ್ಟಕ್ಕೂ ಒಂದು ಹುಲಿ ಅಂತ ಹೇಳ್ಬೋದು. ಯಾಕಂತ ಹೇಳ್ತೀನಿ ಅಂತ ಹೇಳಿದ್ರೆ, ಮೊನ್ನೆ ನಡೆದಂಥ ಕಾರ್ಯಕ್ರಮ ತಾಲೂಕು ಪಂಚಾಯತಿ ಮುಂಭಾಗ ಆನೇಕಲ್ದಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ಉದ್ಘಾಟನೆ, ಇಲ್ಲಿವರೆಗೂ ಎಂತೆಂಥ ಲೀಡರ್ಗಳು, ಎಷ್ಟೆಷ್ಟೋ ಲೀಡರ್ಗಳು ಬಂದೋಗ್ಬಿಟ್ರು, ದಲಿತ ನಾಯಕ ಲೀಡರ್ಗಳು. ಯಾರು ಮಾಡದೇ ಇರೋಂಥ ಸಾಧನೆ ಇಡೀ ಕರ್ನಾಟಕ ತಿರುಗಿ ನೋಡುವಂಥ ಸಾಧನೆ ಮಾಡಿರೋದು. ಆದ್ರೆ ಒಂದು ಏನಪ್ಪ ಅಂತ ಹೇಳಿದ್ರೆ, ಅಂತ ಸಾಧನೆ ಮಾಡೋಂಥ ಹೋರಾಟ, ಕೆಚ್ಚದ ಹೋರಾಟಗಾರರಿಗೆ ಸಪೋರ್ಟ್ ಇಲ್ಲ. ಎಲ್ಲ ಈ ರೋಲ್ಗಳು ಈ ಇಂಥ ಮಾಡ್ಕೊಂಡು ಸುಮ್ಮನೆ ಮೇಲೆ ಮೇಲೆ ಓಡಾಡ್ತಾರಲ್ಲ, ಅಂಥವ್ರಿಗೆ ಬೆಲೆ ಜಾಸ್ತಿ. ನಿಯತ್ತಾಗಿ ಹೋರಾಟ ಮಾಡಿ ನಿಯತ್ತಾಗಿ ಕೆಲಸ ಮಾಡ್ತಾರಲ್ಲ, ಅಂತ ಸಂಘಟನೆಗೆ ಯಾರು ಪ್ರೋತ್ಸಾಹನೂ ಕೊಡಲ್ಲ, ಯಾರು ಇದು ಮಾಡ್ತಾ ಇಲ್ಲ. ಇದೊಂದು ತುಂಬಾ ಬೇಸರದ ಸಂಗತಿ. ಈ ಕೃಷ್ಣಪ್ಪಣ್ಣವ್ರದ್ದು ಸುಮಾರು ಹೋರಾಟಗಳು ಇವೆಲ್ಲ ನೋಡಿಕೊಂಡು ಮತ್ತೆ ಒಂದು ನಿಜವಾದ ಹೋರಾಟಗಾರರ ಜೊತೆಯಲ್ಲಿ ನಮ್ಮಂತ ಯುವಕರು ಇರ್ಬೇಕು ಅಂತ ನಾವೆಲ್ಲ ಮಾತಾಡ್ಕೊಂಡು ಆಸೆ ಪಟ್ಟು ಬಂದಂತ ಇದು ನಾವು ಎಲ್ಲ ಒಂದು ನಮ್ದೊಂದು ಸಂಘ ಎಲ್ಲ ಇದೆ, ಎಲ್ಲ ಮಾತಾಡ್ಕೊಂಡು ನಮ್ಮ ಟೀಮ್ ಬಂದಿದ್ದೀವಿ. ಮತ್ತೆ ಇದು ಮುಂಚೆ ಒಂದು ಸಂಘಟನೆಯಲ್ಲಿ ಸುಮಾರು ಸಂಘಟನೆಗಳೆಲ್ಲ ಕೆಲಸ ಮಾಡಿದೆ. ಆ ಸಂಘಟನೆಗಳು ಹೆಂಗಪ್ಪ ಅಂತ ಹೇಳಿದ್ರೆ, ಏನಂತ ಅದು ರಾಜ್ಯಾಧ್ಯಕ್ಷ ಅಂತವ್ರು ಏನಕ್ಕಿದ್ದಾನೆ ಅಂತ ಗೊತ್ತಾಗ್ತಿಲ್ಲ. ಯಾರನ್ನ ಕೆಲಸ ಹಿಡ್ಕೊಂಡ್ ಬಂದ್ಬಿಟ್ರೆ ಅಂಥವ್ರಿಗೆ ಮಾತ್ರ ಪ್ರಾಮಾಣಿಕತೆ. ಆ ಸಂಘಟನೆಯಿಂದ ಹೊರಗಡೆ ಬಂದ್ರೆ ಕಿಡಿಗೇಡಿಗಳು ಅಂತ ಹೇಳುವಂತ ದಲಿತ ರಾಜ್ಯಾಧ್ಯಕ್ಷರು ಇಂಥವ್ರು ನೋಡ್ಕೊಂಡು ಬೇಸತ್ತು ನಾವಿವತ್ತು ನಮ್ಮ ಕೃಷ್ಣಪ್ಪಣ್ಣವ್ರನ್ನ ಈ ಎಲ್ಲ ಹೋರಾಟಗಳು ಇವೆಲ್ಲ ನೋಡ್ಕೊಂಡು ಅವ್ರ ಸಂಘಟನೆಗೆ ಇವತ್ತು ನಮ್ಮ ಸುಮಾರು ಒಂದು ತಂಡ ಬಂದಿದ್ದೀವಿ. ಮತ್ತೆ ಸರ್ಜಾಪುರ ಭಾಗದಲ್ಲಿ ಅಣ್ಣನಿಗೆ ಅಂತ ನಮ್ಮ ಸ್ವಲ್ಪ ಅಭಿಮಾನಿಗಳು ಉಟ್ಕೊಂಡಿದ್ದಾರೆ. ಅವ್ರ ಹತ್ರ ಫೋಟೋ ತಗೊಬೇಕು ಅಂತ ಸುಮಾರು ದಿನಗಳಿಂದ ನನಗೆ ಇದು ಫೋನ್ ಮಾಡಿಕೊಂಡು ಅವರೆಲ್ಲ ನೋಡ್ಕೊಂಡು ಅವ್ರ ಜೊತೆ ಒಂದು ಫೋಟೋ ತಗೊಬೇಕು ಅಂತ ಸುಮಾರು ಅಭಿಮಾನಿಗಳು ನನ್ನ ಗೆಳೆಯರೆಲ್ಲ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಸುಮಾರು ಶಾಖೆಗಳು ಉದ್ಘಾಟನೆ ಮಾಡೋ ಮುಖಾಂತರ ಮತ್ತೆ ಒಂದು ಸ್ವಲ್ಪ ಕಾರ್ಯಕ್ರಮಗಳನ್ನು ಒಂದು ಶಾಖೆ ಉದ್ಘಾಟನೆ ಏರ್ಪಾಡು ಮಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಆನೇಕಲ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘನ ಬಲಪಡಿಸುತ್ತಾ ಹೆಚ್ಚೆಚ್ಚು ಯುವಕರು ಸೆಳೆಯೋ ಕಡೆ ಗಮನ ಕೊಡ್ತೀವಿ. ಎರಡು ಮಾತುಗಳು ಹೇಳಿ ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮರಸೂರು ಡಾಕ್ಟರ್ ಕೃಷ್ಣಪ್ಪರವರಿಗೆ ಹಾಗೂ ಮಾಧ್ಯಮ ಮಿತ್ರ ಮತ್ತು ನನ್ನ ಎಲ್ಲ ಭೀಮ ಬಂಧುಗಳಿಗೆ ವಂದಿಸುತ್ತಾ, ನಾವು ಈ ಇತ್ತೀಚೆಗೆ ನಾವು ಎಲ್ಲಾನು ನಮ್ಮ ತಂಡ ಎಲ್ಲ ಸೇರಿ ಕೃಷ್ಣಪ್ಪರ ಜೊತೆ ಕೈ ಜೋಡಿಸ್ಬೇಕು ಅಂತಾನೆ ಇದು ಮಾಡ್ಕೊಂಡು ಒಂದು ಧ್ಯೇಯ ಇಟ್ಕೊಂಡು ಬಂದು ಈ ಸಂಘಟನೆ ನಾವು ಸೇರ್ತಾ ಇದ್ದೀರಿ. ಹಾಗೂ ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ ಎಲ್ಲದರಲ್ಲೂ ನಮ್ಮ ಕೃಷ್ಣಪ್ಪರ ಕೈ ಜೋಡಿಸಿ ಅವ್ರ ಜೊತೆ ನಾವು ಜೊತೆ ನಿಲ್ತೀರಿ ಅಂತ ಹೇಳ್ತೀನಿ. ಎಲ್ಲರಿಗೂ ಜೈ ಭೀಮ್.
ಆನೇಕಲ್ ಡಾಕ್ಟರ್ ಬಿ ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯ ಅಧ್ಯಕ್ಷರು, ಸಂಸ್ಥಾಪಕರು ಆಗಿರುವಂಥ ನಮ್ಮ ಎಂ ಕೃಷ್ಣಪ್ಪಣ್ಣನವರಿಗೆ ಮೊದಲನೇದಾಗಿ ಭೀಮಾ ವಂದನೆಗಳು. ಹಾಗೆ ವೇದಿಕೆ ಮುಂಭಾಗ ಇರುವಂತ ಎಲ್ಲ ನನ್ನ ಭೀಮ ಬಂಧುಗಳಿಗೂ, ಹೆಸರುಗಳು ಗೊತ್ತಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಎಲ್ಲ ಭೀಮ ಬಂಧುಗಳಿಗೂ ಭೀಮ ವಂದನೆಗಳು ಸಲ್ಲಿಸ್ತಾ ಹಾಗೂ ಎಲ್ಲ ಮಾಧ್ಯಮ ಮಿತ್ರರಿಗೂ ಭೀಮ ವಂದನೆಗಳು ಸಲ್ಲಿಸ್ತೀನಿ. ವಿಶೇಷವಾಗಿ ಈ ದಿನ ನಮ್ಮ ತಾಯಿ ತ್ಯಾಗಮಯಿ, ಕರುಣಾಮಯಿ, ಅವ್ರು ಹೇಳಕ್ ಹೋದ್ರೆ ಅವರು ಮಾತುಗಳೇ ಸಾಲದು. ನಮ್ಮ ಪ್ರೀತಿಯ ರಮಾಬಾಯಿ ತಾಯಿಯವರು ಅವ್ರದ್ದು ಇವತ್ತು ಹುಟ್ಟುಹಬ್ಬ ಅಂಗವಾಗಿ ಈ ದಿನ ಪದಾಧಿಕಾರಿಗಳು ಆಯ್ಕೆ ಮಾಡಿರೋದು ಇದೊಂದು ಸಂತೋಷಕವಾದ ದಿನವಾಗಿದೆ. ಯಾಕಂದ್ರೆ ರಮಾಬಾಯಿ ತಾಯಿ ಬಗ್ಗೆ ಹೇಳ್ಬೇಕಂದ್ರೆ ನಾವು ಹೆಣ್ಮಕ್ಳಾಗಿ ಬಹಳ ತಿಳ್ಕೋಬೇಕು. ಒಂದು ಹೆಂಡತಿಯಾಗಿ, ಒಂದು ಹೆಣ್ಮಕ್ಳಾಗಿ, ಒಂದು ಹೆಂಡತಿಯಾಗಿದ್ರೆ ಏನ್ ಹೇಳ್ತೀವಿ ನಾವೇ, ನಾನೇ ಆಗಿದ್ರು ಕೂಡ ನನಗೆ ಏನ್ ಕೊಟ್ಟೆ ಸ್ವಾಮಿ, ನೀನೇನ್ ದುಡ್ದಾಗ್ತೆ, ನನ್ನ ಮಕ್ಳಿಗೆ ಏನ್ ತಗೊಬಂದಿದ್ಯಾ, ನೀನ್ ಹೋಗ್ತೀಯ, ಹೋರಾಟ ಅಂತ ಮಾಡ್ತೀಯಾ, ಏನ್ ಮಾಡ್ತೀಯ ಅಂತ ನಾವು ಪ್ರಶ್ನೆ ಮಾಡ್ತೀವಿ. ಆದ್ರೆ ಆ ಟೈಮಲ್ಲಿ ಆ ತಾಯಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ಇದರಲ್ಲಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕನಾಗಿ ಗುರುತಿಸ್ಕೊಂಡಿದ್ದಾರಲ್ಲ. ನಾವೆಲ್ಲ ಅವ್ರು ಇದರಲ್ಲಿ ಒಂದು ನೆರಳಲ್ಲಿ ನಿಂತಿದ್ದೀವಿ. ಪ್ರತಿಯೊಂದು ಭಾರತೀಯ ಪ್ರಜೆಯು ನಾವು ತಿಳ್ಕೊಬೇಕಂದ್ರೆ ಆ ತ್ಯಾಗಮಯ ಮುಖ್ಯವಾದ ಕಾರಣವಾಗಿದ್ದಾರೆ. ತನ್ನ ಮಕ್ಕಳನ್ನು, 4 ಮಕ್ಕಳನ್ನು ಮಣ್ಣಿಗೆ ಇಟ್ಟಂತ ತಾಯಿ ಎಷ್ಟೋ ತ್ಯಾಗ ಮಾಡಿದ್ದಾರೆ. ತಾಯಿ ಬೆರಣಿಗಳನ್ನು ತಟ್ಟಿ ಮಾರಾಟ ಮಾಡಿ ತನ್ನ ಗಂಡನ ವಿದ್ಯಾಭ್ಯಾಸಕ್ಕಾಗಿ ಶ್ರಮ ಪಟ್ಟಿರುವಂತ ತಾಯಿ. ಆ ತಾಯಿ ತರ ಮುಂದೆ ಹುಟ್ಟೋದು ಇಲ್ಲ, ಹಿಂದೆ ಇರೋದು ಇಲ್ಲ, ಹೇಳಕ್ ಸಾಧ್ಯ ಇಲ್ಲ. ಅಂತ ಒಂದು ನೆರಳಿನಲ್ಲಿ ಅವರ ಆದರ್ಶಗಳನ್ನು ನಾವು ಕೈಕೊಂಡು ಅವರ ಮಾರ್ಗದರ್ಶನ ನಾವು ಪ್ರತಿಯೊಬ್ಬರು ನಡಿಬೇಕಂತ ಹೇಳ್ತಾ ಈ ಸಮಯದಲ್ಲಿ ನಾನು ಇಚ್ಛಿಸ್ತೇನೆ. ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಒಂದು ನಾನು ಹೇಳ್ದೆ, ನಾವೇ ಒಂದು ಸಂಘಟನೆ ಘೋಷಣೆ ಮಾಡ್ತೀನಣ್ಣ, ನಾನು ಬೇಡ ಅಂತ ಹೇಳಿದ್ರೆ ಇಲ್ಲ, ನೀವು ನಮ್ಮ ಸಂಘಟನೆಯಲ್ಲಿ ಇರಲೇಬೇಕು ಅಂತ ಕೃಷ್ಣಪ್ಪಣ್ಣವ್ರು ಹೇಳಿದ್ದಕ್ಕೆ ಈ ಸಂಘಟನೆಯಲ್ಲಿ ಒಂದು ನಾನು ಹೇಳ್ಬೇಕಂದ್ರೆ ಕೃಷ್ಣಪ್ಪಣ್ಣವ್ರ ಬಗ್ಗೆ ಹೇಳ್ಬೇಕಂದ್ರೆ ಮಾತುಗಳು ಸಾಲದು. ಯಾಕಂದ್ರೆ ಒಂದು ಸಾಧನೆ, ಯಾರು ಮಾಡಿದಂತ ಸಾಧನೆ, 9 ಅಡಿ ಪುತ್ತಲೆಯನ್ನು ಪಂಚಾಯತಿ ಮುಂಭಾಗ ಇಟ್ಟು ಎಷ್ಟೋ ಅದಕ್ಕೆ ತಡೆಗಳು ಬಂತು, ಎಷ್ಟೋ ವಿರೋಧಗಳು ಬಂತು, ಎಷ್ಟೋ ಬ್ಯಾಕ್ ಇದರಿಂದ ಎಷ್ಟೋ ತುಳಿಬೇಕಂದ್ರು, ಆದ್ರೂ ಅದನ್ನ ಮೆಟ್ಟಿ ನಿಂತಿ ಒಂದು ಸಿಂಹದಂತೆ ಗರ್ಜಿಸಿ ಅಲ್ಲಿ ನಿಲ್ಸಿದ್ದಾರೆ. ಆ ಒಂದು ಕ್ರೆಡಿಟ್ ಒಂದು ಇದೆಲ್ಲನನ್ನು ನಮ್ಮ ಮಾನ್ಯ ಕೃಷ್ಣಪ್ಪಣ್ಣವ್ರಿಗೆ ಸಲ್ಬೇಕು. ಹೊಡೀರಿ ಚಪ್ಪಾಳೆ. ಯಾರೇ ಮಾಡ್ಲಿಕ್ಕೆ ಸಾಧ್ಯ? ಎಲ್ಲನೂ ತುಳಿದ್ರಿದೆ. ಆ ಸಮಯದಲ್ಲಿ ರಾತ್ರಿ 12 ಗಂಟೆಗೆ 11 ಗಂಟೆಗೆ ತರಿಸಿದ್ದಾರೆ. ನಮ್ಮ ಮಂಜು ಸರ್ ಆಗಿರ್ಬೋದು, ಮಿಸ್ಟರ್ ರಮಣ್ಣವರಾಗಿರ್ಬೋದು, ಪ್ರತಿ ನಮ್ಮ ಒಂದು ಹೆಣ್ಮಕ್ಳು ಮೆರವಣಿಗೆ ಮೂಲಕ ನಮ್ಮ ಹೆಣ್ಮಕ್ಳು ಕುಣಿದು ತಗೊಂಬಂದ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಕೂರ್ಸಿದ್ರು. ಯಾಕಂತ ಹೇಳಿದ್ರೆ ಮಹಿಳೆಯರಿಗೆ ಸಮಾನತೆ, ಮಹಿಳೆಯರಿಗೆ ಹಕ್ಕು, ಮಹಿಳೆಯರಿಗೆ ಪ್ರತಿಯೊಂದು ಇವಾಗ ಈ ಒಂದೊಂದು ಇದರಲ್ಲಿ ನಾವು ತೊಡಗಿಸ್ಕೊಂಡಿದೀವಿ. ಮಹಿಳೆ ಅಂದ್ರೆ ಮುಖ್ಯವಾದ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮುಂದೆ ನುಡಿತಾರೆ ಒಂದು ದಿನದಲ್ಲಿ.
ಲಕ್ಷ್ಮಿಯಾಗಿ ಪೂಜೆ ಮಾಡ್ತಾ ಇದ್ರು ನಮ್ಮನ್ನ. ಯಾರೋ ಲಕ್ಷ್ಮಿಯಾಗಿ ಅಂತ ಹೇಳ್ಬಿಟ್ಟು ಬರೀ ನಾಲ್ಕು ಗೋಡೆಗೆ ಸೀಮಿತವಾಗಿ ನಮ್ಮ ಮಹಿಳೆಯರನ್ನ ಇಟ್ಟಿದ್ರು. ಏನೊಂದು ಕವಿ ಬರಿಬೇಕಂದ್ರೆ ಈಗ ಹೇಳ್ತಾ ಇದ್ದಂತೆ, ಅಯ್ಯೋ ಮಹಿಳೆ ಈಗ ಅವಳು ಕಣ್ಣು ಸೌಂದರ್ಯ, ಅಯ್ಯೋ ಅವಳು ಈ ಸೌಂದರ್ಯ ಆ ಸೌಂದರ್ಯ ಅಂತ ನಾಲ್ಕು ಗೋಡೆ ಮಧ್ಯದಲ್ಲಿ ಮಾತ್ರ ಅವಳನ್ನ ಸಾಯಿಸ್ತಾ ಇದ್ರು. ಅದನ್ನೆಲ್ಲರೂ ಏನ್ ಹೇಳಿದ್ರು ಅಂಬೇಡ್ಕರ್ ಅವರು, ಕತ್ತಲಲ್ಲಿ ನಮಗಾಗಿ ಹೆಣ್ಮಕ್ಳಿಗಾಗಿ ಸಂವಿಧಾನ ಬರೆದು ನಮ್ಮ ಬೆಳಕಿಗೆ ತಂದೆ ಹೆಣ್ಮಕ್ಳು ಇವಾಗ ಒಂದೊಂದು ಪೊಸಿಷನ್ ಅಲ್ಲಿ ನಾವಿದ್ದೀವಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಹೊರತು ನಮ್ಮ ತಂದೆ ತಾಯಿ ಎಲ್ಲ ನಮ್ಮ ಮುಖಂಡಿ ದೇವರುಗಳೆಲ್ಲ ರೀ. ನಮ್ಮ ದೇವರು ಅಂಬೇಡ್ಕರ್ ಅವ್ರು ಮಾತ್ರ ರೀ, ನಮ್ಮ ತಂದೆ ತಾಯಿ ಎಲ್ಲ ನಮ್ಮ ದೇವ್ರು ಯಾರು? ಪ್ರತಿಯೊಬ್ಬರ ಮನೆಯಲ್ಲೂ ನಾವು ಮುಂದಿನ ಪೀಳಿಗೆಗೂ ನಮ್ಮ ಮಕ್ಕಳಿಗೂ ತಿಳಿಸ್ಕೊಡ್ಬೇಕು ದೇವ್ರು ಯಾರು, ಅಂಬೇಡ್ಕರ್ ಅವರು ಅಂತ ಹೇಳ್ಬಿಟ್ಟು. ನಾವು ಮುಖ್ಯವಾದ ಅಂಬೇಡ್ಕರ್ ಅವರ ಒಂದು ಕನಸು ಏನಂತ ಹೇಳಿದ್ರೆ, ನಮ್ಮ ಜನ ಆಳುವ ವರ್ಗ ಆಗ್ಬೇಕು, ನಮ್ಮ ಜನ ವಿದ್ಯಾವಂತರಾಗ್ಬೇಕು, ನಮ್ಮ ತುಳಿತಪಟ್ಟಂತ ನಮ್ಮ ಜನ ನಾವು ಪ್ರಶ್ನೆ ಮಾಡುವಂತವ್ರಾಗ್ಬೇಕು. ನಾವ್ ಯಾವಾಗ ಪ್ರಶ್ನೆ ಮಾಡುವಂತವ್ರಾಗಿರ್ತಾರೋ ನಮ್ಮ ಪ್ರಶ್ನೆ ಮಾಡೋರು ಅವ್ರು ತಣ್ಣಗಾಗ್ತಾರೆ. ನಾವು ಮೊದಲನೇದಾಗಿ ಅವರ ಸಂವಿಧಾನವನ್ನ ಅವ್ರ ಕಾನೂನು ಮೊದಲನೇದಾಗಿ ಪ್ರತಿಯೊಬ್ರು ತಿಳ್ಕೋಬೇಕು. ನಾವು ಮುಂದಿನ ಪೀಳಿಗೆಗೂ ಕೂಡ ನಾವು ಅದನ್ನೆಲ್ಲ ತಿಳಿಸ್ಕೊಡ್ಬೇಕು. ನಾವು ಅದನ್ನೇ ಇದು ಹೇಳ್ತಾ ಈ ಸಮಯದಲ್ಲಿ ಅತಿ ಮಾತಾಡಬಾರ್ದು ಅನ್ಕೋತೀನಿ. ಯಾಕಂದ್ರೆ ನಾನು ಮೊದಲೇ ಒಂದು ಸಂಘಟನೆಯಲ್ಲಿ ಇದ್ದಂಥವ್ರು, ಸೋರನ್ ವೆಂಕಟೇಶ್ ಅವ್ರು. ಅವಾಗ ಒಂದು ನಂಗೊಂದು ಚಿಕ್ಕ ವಯಸ್ಸು, ಒಂದು 19-20 ವರ್ಷ ಇರುತ್ತೆ. ಅವಾಗ ನನ್ನ ಸಂಘ ತುಂಬಾ ಆಸಕ್ತಿ ನನಗೆ, ಅಂಬೇಡ್ಕರ್ ಬರೋಕೆ ತಿಳ್ಕೊಬೇಕು, ಅಂಬೇಡ್ಕರ್ ಅವ್ರ ಬಗ್ಗೆ ಇದು ಮಾಡ್ಬೇಕು ತುಂಬಾ ಆಸಕ್ತಿ. ಒಂದ್ 4 4 ಕೇಸ್ ಇದೆ ನನ್ನ ಮೇಲೆ, 4 ಕೇಸ್ ಫೈಲ್ ಆಗಿದೆ. ಯಾಕಂದ್ರೆ ಹೋರಾಟದಲ್ಲಿ ಬೇರೆ ಕೇಸುಗಳೆಲ್ಲ ಆ ಥರ ಇಲ್ಲ. ಇದೇ ವಿಧಾನಸೌಧ ಮುಂದೆ ಅಶ್ಲೀಲವಾಗಿ ಒಳಗಡೆ ಏನು ಮಿನಿಸ್ಟ್ರುಗಳು ಒಂದು ಅಶ್ಲೀಲವಾದ ಚಿತ್ರ ನೋಡುವಾಗ ನಾವು ಅದಕ್ಕೆ ಮುತ್ತಿಗೆ ಹಾಕಿ ನಾವು ಒಂದು ಪರ್ಕೆ ಇದನ್ನ ಮಾಡ್ಕೊಂಡಿದ್ರೆ ಮಹಿಳೆಯರೆಲ್ಲ ಸೇರಿ, ಅದೊಂದು ಕೇಸ್ ಇದೆ. ಇನ್ನೂ 4-5 ಕೇಸುಗಳು ಬಿದ್ದಿದೆ. ಆದ್ರೂ ಪರವಾಗಿಲ್ಲ, ನಾವು ಹೋರಾಟಗಾರರಂತ ಗುರುತಿಸ್ಕೊಳ್ಳೋಕೆ, ನನ್ನನ್ನು ಸಹ ಗುರುತಿಸ್ಕೊಳ್ಳೋಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹೆಸರು ಹೇಳಕ್ಕೆ ಈ ಮಾದರಿ ತೋರಿಸಿದ್ದಕ್ಕಾಗಿ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತೇನೆ. ಈ ಸಮಯದಲ್ಲಿ ನನ್ನನ್ನು ಒಂದು ಪೋಸ್ಟ್ ಕೊಟ್ಟು ಇದ್ರಲ್ಲಿ ಕರ್ಕೊಂಡಿದ್ದೀರಾ. ಮುಖ್ಯವಾಗಿ ಧನ್ಯವಾದಗಳು, ಧನ್ಯವಾದಗಳು ಅಂತ ತಿಳಿಸ್ತೀನಿ ಕೃಷ್ಣಪ್ಪಣ್ಣವ್ರಿಗೆ. ಎಲ್ಲ ನಮ್ಮ ಉಪಾಧ್ಯಕ್ಷರು ಇನ್ನೂ ಅನೇಕರು ಇದ್ದೀರಾ, ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತಾ, ಎಲ್ಲರಿಗೂ ನಾನು ಭೀಮವದನ್ನ ತಿಳಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಸಂವಿಧಾನ.
ಆನೇಕಲ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘದ ನೂತನ ಪದಾಧಿಕಾರಿಗಳ ಒಂದು ಪದಗ್ರಹಣ ಕಾರ್ಯಕ್ರಮಕ್ಕೆ ಬಂದಿರೋಂಥ ತಮ್ಮೆಲ್ಲರಿಗೂ ಒಂದು ಭೀಮ ವಂದನೆಗಳನ್ನು ತಿಳಿಸ್ತಾ, ಈ ದಿನ ಏನಿದೆ ಇವತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘಕ್ಕೆ ನೀವು ಇಷ್ಟು ಜನ ಸೇರ್ಪಡೆ ಆಗೋದಿಕ್ಕೆ ಬಂದಿದ್ದೀರಾ, ಒಂದು ಸಂತೋಷನೇ. ಆದ್ರೆ ಈ ಒಂದು ಸಂಘಟನೆಗೆ ನಾವು ಸೇರ್ಪಡೆ ಆಗೋದು ಮುಖ್ಯ ಅಲ್ಲ, ಈ ಸಂಘಟನೆಯಲ್ಲಿ ನಾವು ಯಾವ ರೀತಿ ನಮ್ಮನ್ನ ತೊಡಗಿಸ್ಕೊಬೇಕು, ಯಾವ ರೀತಿ ನಾವು ಬೆಳವಣಿಗೆ ಆಗ್ಬೇಕು, ಯಾವ ರೀತಿ ನಮ್ಮ ಹಕ್ಕುಗಳನ್ನ ಪಡ್ಕೊಬೇಕು, ಅದ್ರ ಬಗ್ಗೆ ನಾವು ಗಮನ ಹರಿಸ್ಬೇಕೇ ವಿನ ಬೇರೆ ಬೇರೆ ವಿಚಾರಗಳಿಂದ ನಾವು ಬೇರೆ ಯಾವುದೋ ಒಂದು ನಮ್ಮ ಒಂದು ಗಮನದಲ್ಲಿ ಇಟ್ಕೊಂಡು ಸಂಘಟನೆಗೆ ಸೇರೋದಂಥದ್ದಲ್ಲ. ಯಾಕಂದ್ರೆ ಇವತ್ತು ಸಂಘಟನೆ ಅಂದ್ರೆ ಏನಾಗುತ್ತೆ, ವೈಯಕ್ತಿಕ ವಿಚಾರಗಳಿಗೆ ಜಾಸ್ತಿ ಬಳಸ್ಕೊಳ್ಳುವಂಥದ್ದಾಗಿದೆ.
ಇವತ್ತು ಅಂಬೇಡ್ಕರ್ ತಗೊಂಡೋಗಿ ಯಾವುದೋ ಒಂದು ತಿಪ್ಪೆ ಗುಂಡಿನಲ್ಲಿ ಇಡೋಂಥದ್ದಾಗ್ಬೋದು, ಅಥವಾ ಒಂದು ಯಾವ್ದಾದ್ರು ಒಂದು ಜಾಗದಲ್ಲಿ ಇಡೋಂಥದ್ದಾಗ್ಬೋದು, ಅವರ ವೈಯಕ್ತಿಕ ವಿಚಾರಗಳಿಗೆ ಅಂಬೇಡ್ಕರ್ ಅವರನ್ನ ಬಳಸ್ಕೊಂತಾ ಇದ್ದಾರೆ. ಇವತ್ತು ನಾವೆಲ್ಲ ಈ ಪ್ರಪಂಚದಲ್ಲಿ ಸ್ವತಂತ್ರವಾಗಿ ಬದುಕ್ತಾ ಇದೀವಿ ಅಂದ್ರೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಅವರು ಒಂದು ಸಂವಿಧಾನ ಕೊಟ್ಟಿದ್ದಾರೆ. ಆ ಸಂವಿಧಾನದ ಅಡಿನಲ್ಲಿ ನಾವೆಲ್ಲ ಜೀವಿಸ್ತಾ ಇದ್ದೀವಿ. ಆ ಜೀವನ ನಡೆಸಂತಹ ಒಂದು ದಿನಗಳಲ್ಲಿ ನಮಗೆ ಅನೇಕ ಹಕ್ಕುಗಳಿಂದ ನಾವು ವಂಚಿತರಾಗಿರ್ತೀವಿ. ಆ ಹಕ್ಕುಗಳನ್ನ, ಆ ಕರ್ತವ್ಯ, ಆ ಹಕ್ಕುಗಳನ್ನ ನಾವು ಯಾವ ರೀತಿ ಪಡ್ಕೊಬೇಕು ಅನ್ನೋದ್ರ ಕಡೆ ನಮ್ಮ ಹೋರಾಟಗಳನ್ನ ನಾವು ನಿಲುವುಗಳನ್ನ ನಾವು ತೋರಿಸ್ಬೇಕೇ ವಿನ ಬೇರೆ ಇನ್ಯಾವ ವಿಚಾರದಲ್ಲೂ ಅಲ್ಲ. ಇವತ್ತು ನಮ್ಮ ಅಂಬೇಡ್ಕರ್ ಸಂಘಟನೆಗಳು ಇವತ್ತು ನಮ್ಮ ದೇಶದಲ್ಲಿ ಸಾವಿರಾರು ಲಕ್ಷಾಂತರ ಸಂಘಟನೆಗಳಿದಾವೆ. ಆದ್ರೆ ಇವತ್ತು ಇಡೀ ದೇಶದಲ್ಲಿ ಈ ಒಂದು ದಲಿತ ಸಮುದಾಯ ಅಂತ ಏನಿದೆ, ಆ ದಲಿತ ಸಮುದಾಯ ಒಂದು ದೇಶದ ಒಂದು ಅರ್ಧಕ್ಕಿಂತಲೂ ಹೆಚ್ಚಿನ ಭಾಗ ನಾವಿದ್ರೂ ಸಹ ಇವತ್ತು ಯಾವುದೇ ಒಂದು ಕ್ಷೇತ್ರದಲ್ಲೂ ನಾವು ಮುಂದುವರಿಯಕ್ಕಾಗ್ತಾ ಇಲ್ಲ. ಕಾರಣ ಏನಂದ್ರೆ ನಮ್ಮಲ್ಲಿರುವಂತಹ ಒಗ್ಗಟ್ಟಿನ ಕೊರತೆಗಳು. ಮೊದಲನೇದಾಗಿ ನಾವು ಯಾವುದೇ ಒಂದು ಸಂಘಟನೆ ಇರ್ಬೋದು, ಯಾವುದೇ ಒಂದು ಇದ್ರಲ್ಲಿರ್ಬೋದು, ಸಂಘಟನೆ ಅಂದ್ರೆ ಏನು ಅಂತ ನಾವು ಮೊದಲನೇದಾಗಿ ತಿಳ್ಕೊಬೇಕಾಗುತ್ತೆ. ಹಾಗೆ ಸಂಘಟನೆಯಲ್ಲಿ ಅಸೂಯೆ, ದ್ವೇಷ, ಅಹಂ ಅನ್ನೋ ಭಾವನೆಗಳನ್ನ ಫಸ್ಟ್ ಬಿಡ್ಬೇಕಾಗುತ್ತೆ. ಇದನ್ನ ಬಿಟ್ಟು ನಾವೆಲ್ಲ ಒಗ್ಗಟ್ಟಾಗಿರ್ಬೇಕನ್ನೋ ಒಂದು ಅನ್ನೋ ಭಾವನೆ ಯಾವತ್ತು ಬರುತ್ತೋ ಅವತ್ತು ಈ ದೇಶದಲ್ಲಿ ನಾವು ಏನ್ ಬೇಕಾದ್ರೂ ನಾವು ಎದುರಿಸೋದಕ್ಕೆ ನಾವು ರೆಡಿ ಆಗಿರ್ತೀವಿ. ಈ ಭಾವನೆಗಳು ಯಾರಲ್ಲೂ ಬರ್ತಾ ಇಲ್ಲ, ಅದರಲ್ಲೂ ನಮ್ಮ ಸಮುದಾಯದಲ್ಲಂತೂ ಬರ್ತಾನೆ ಇಲ್ಲ. ನಾನ್ಯಾಕೆ ಅವನ ಕೈ ಕೆಳಗೆ ನಾನ್ಯಾಕೆ ಹೋಗ್ಬೇಕು? ಇವತ್ತು ನೀನ್ ಬೇಡ ಅಂದ್ರೆ ನಾಳೆ ಹೋಗ್ಬಿಟ್ಟು ಇನ್ನೊಂದು ಲೀಡರ್ಶಿಪ್ ಮಾಡಿ ಅವರೇ ಒಂದು ರಾಜ್ಯಾಧ್ಯಕ್ಷ ಆಗಿರ್ತಾರೆ. ಇವತ್ತು ಎಷ್ಟು ರಾಜ್ಯಾಧ್ಯಕ್ಷಗಳಿದ್ದಾರೆ. ಆದ್ರೆ ಇಡೀ ಈ ಒಂದು ವರ್ಷ, ಒಂದು 5 ವರ್ಷದಿಂದ ಡಾಕ್ಟರ್ ಎಂ ಕೃಷ್ಣಪ್ಪನವರು ಏನೋ ಒಂದು ಅಂಬೇಡ್ಕರ್ ಅವರ ಒಂದು ಜಯಂತಿಗಳನ್ನಿರ್ಬೋದು, ಕಾರ್ಯಕ್ರಮಗಳನ್ನಿರ್ಬೋದು, ಅವರ ಒಂದು ಸ್ವಂತ ಖರ್ಚಿನಲ್ಲಿ ದೇಶ ನಮ್ಮ ನಾಡಿನಾದ್ಯಂತ ಮಾಡ್ಕೊಂತ ಬರ್ತಿದ್ದಾರೆ. ಆಲ್ರೆಡಿ ಈಗ ಒಂದು 4-5 ಜಿಲ್ಲೆಗಳಲ್ಲೂ ಅವರ ಶಾಖೆಗಳ ಆರಂಭ ಆಗಿದ್ದಾವೆ. ಅಲ್ಲಿ ಕೆಲಸ ಕಾರ್ಯಗಳು ನಡೀತಿದ್ದಾವೆ. ಏಕೆ ಮಾಡ್ತಾ ಇದ್ದಾರೆ ಅಂದ್ರೆ ಅವರಲ್ಲಿರುವಂತಹ ಒಂದು ದಿಟ್ಟ ಛಲ. ಯಾವತ್ತಷ್ಟೇ ನಾವ್ ಏನೇ ಮಾಡ್ಬೇಕಂದ್ರೆ ಒಂದು ಹಠ ಇರ್ಬೇಕು, ಛಲ ಇರ್ಬೇಕು, ಒಂದು ಗುರಿ ಇರ್ಬೇಕು. ಇದು ಇಟ್ಕೊಂಡು ನಾವ್ ಎಲ್ಲೇ ಹೋದ್ರು ನಾವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರು ನಾವು ಜಯ ಕಾಣ್ತೀವಿ. ಆ ಒಂದು ಕೆಲಸನ ಅವರ ಒಂದು ನೇತೃತ್ವದಲ್ಲಿ ನೀವೆಲ್ಲ ಏನ್ ಸೇರ್ಪಡೆ ಆಗ್ತಾ ಇದ್ದೀರಾ, ಎಲ್ಲರೂ ಸೇರ್ಕೊಂಡು ಆ ಒಂದು ಕೆಲಸಗಳನ್ನ ಮಾಡ್ತಾ ಇಡೀ ನಮ್ಮ ರಾಜ್ಯಾದ್ಯಂತ ಒಂದು ಒಳ್ಳೊಳ್ಳೆ ಶಾಖೆಗಳನ್ನ, ಒಳ್ಳೊಳ್ಳೆ ಹೋರಾಟಗಳನ್ನ ಮಾಡ್ತಾ ಇಡೀ ಒಂದು ನಮ್ಮ ದೇಶದಲ್ಲೇ, ರಾಜ್ಯ ಬೇಡ, ನಮ್ಮ ದೇಶದಲ್ಲೇ ಒಂದು ಮಾದರಿ ಒಂದು ಸಂಘಟನೆ ಅನ್ನೋ ನಿಟ್ಟಿನಲ್ಲಿ ಇದನ್ನ ಒಂದು ಪಕ್ಷದ ರೀತಿಯಲ್ಲಿ ಇವತ್ತು ಒಂದು ಒಬ್ಬ ಜನಪ್ರತಿನಿಧಿ ಒಂದು ಎಲೆಕ್ಷನ್ ನಿಂತ್ಕೊಬೇಕಂದ್ರೆ ಒಂದು ಪಕ್ಷದಲ್ಲಿ ಒಬ್ಬ MLA ಆಗ್ತಾನಂದ್ರೆ ಒಂದು ಹಳ್ಳಿಯಿಂದ ಹಿಡಿದು ವಾರ್ಡ್ ಮಟ್ಟದಿಂದ ಹಿಡಿದು ಒಂದು ತಾಲೂಕು ಮಟ್ಟದವರೆಗೂ ಏನಿದ್ದಾರೆ ಪ್ರತಿಯೊಬ್ಬರು ನಾನೇ ಕ್ಯಾಂಡಿಡೇಟ್ ಅನ್ನೋ ಒಂದು ರೀತಿನಲ್ಲಿ ಅವರು ಕೆಲಸ ಕಾರ್ಯಗಳನ್ನ ಮಾಡಿ ಅವ್ರು ಗೆಲ್ಸ್ಕೊಡ್ತಾರೆ. ಆ ಒಂದು ಭಾವನೆ ನಮ್ಮಲ್ಲಿ ಬರ್ಬೇಕು. ಪ್ರತಿಯೊಬ್ಬರು ನಾವೇ ಈ ಒಂದು ಸಂಘಟನೆ ಡಾಕ್ಟರ್ ಎಂ ಮರಸೂರು ಕೃಷ್ಣಪ್ಪನವ್ರದ್ದು ಅಲ್ಲ, ನಾವೆಲ್ಲರೂ ಅದರಲ್ಲಿ ನಮ್ಮ ಸಂಘಟನೆ ನಮ್ಮ ಮನೆ ಅನ್ನೋ ಒಂದು ಭಾವನೆ ಮೂಡಿಸ್ಕೊಂಡಾಗ ಮಾತ್ರ ಎಲ್ಲ ನಾವಾಗುತ್ತೆ. ನಮ್ಮ ಮನೆಯಲ್ಲಿ ಎಷ್ಟೇ ಕಷ್ಟಗಳಿದ್ರು ನಮ್ಮ ಮನೇಲಿ ದುಡಿತಾರೋ ದುಡಿಯಲ್ವೋ, ನಮ್ಮ ಮನೇನ ಯಾವ ರೀತಿ ನಿಭಾಯಿಸ್ತೀವಿ ಆ ರೀತಿ ಸಂಘಟನೆಯಲ್ಲಿ ಇದು ನಮ್ಮ ಮನೆ ಅಂತ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ನಾವು ಮುನ್ನಡೆದಿದ್ದೀವಿ. ಆದ್ರೆ ನಾವು ಏನೇ ಮಾಡಿದ್ರು ನಾವು ಜಯ ಕಾಣೋದ್ರಲ್ಲಿ ಆ ಜಯ ಅಂತೂ ಕಂಡೇ ಕಾಣ್ತೀವಿ. ಈ ಮೂಲಕ ಇಲ್ಲಿ ಬಂದಿರೋಂಥ ಎಲ್ಲ ಪದಾಧಿಕಾರಿಗಳಿಗೂ ನಾನು ಮತ್ತೊಮ್ಮೆ ಈ ಒಂದು ಈ ಕ್ಷಣದಿಂದಾನೇ ಆ ಅಸೂಯೆ ದ್ವೇಷ ಎಲ್ಲನೂ ಬಿಟ್ಟು ನಾವೆಲ್ಲ ಒಂದು ಅನ್ನೋ ಭಾವನೆಯಿಂದ ಸಂಘಟನೆನ ಮುನ್ನಡೆಸ್ತೀರಾ ಅಂತ ತಿಳ್ಕೊಂಡು ನಾನು ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಹಾಗೆ ಇವತ್ತು ದೇಶಕ್ಕೆ ಸಂವಿಧಾನವನ್ನ ಕೊಟ್ಟಂತಹ ನಮ್ಮ ಬಾಬಾ ಸಾಹೇಬರಿಗೆ ಸ್ಫೂರ್ತಿದಾಯಕ ಮತ್ತೆ ಒಂದು ಮಾರ್ಗದರ್ಶನ, ಒಂದು ಪ್ರೋತ್ಸಾಹ ಮಾಡಂತಹ ಒಂದು ಹೆಣ್ಣುಮಗಳು ಅಂದ್ರೆ ನಮ್ಮ ಭೀಮ್ ರಮಾಬಾಯಿ ಅವರು. ಅವರ ಒಂದು ಹುಟ್ಟಿದ ಹಬ್ಬ ಇವತ್ತು. ಅವರಿಗೆ ನಮ್ಮ ಒಂದು ಎಲ್ಲರ ಒಂದು ಪರವಾಗಿ ಅವರಿಗೆ ಒಂದು ಹುಟ್ಟುಹಬ್ಬದ ಒಂದು ನಮನಗಳನ್ನ, ಕೋಟಿ ಕೋಟಿ ನಮನಗಳನ್ನ ಅವರಿಗೆ ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನೂತನ ಪದಾಧಿಕಾರಿಗಳ ಒಂದು ಪದಗ್ರಹಣ ಒಂದು ಕಾರ್ಯಕ್ರಮಕ್ಕೆ ಡಾಕ್ಟರ್ ಎಂ ಕೃಷ್ಣಪ್ಪನವರಿಗೆ ಒಂದು ಚಾಲನೆಯನ್ನ ನೀಡಲಿ ಅಂತ ಈ ಮೂಲಕ ಕೇಳ್ಕೊಂತ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್.
ರಮಾಬಾಯಿಯವರ ಜನ್ಮದಿನೋತ್ಸವದ ಪ್ರಯುಕ್ತ ಅವರಿಗೆ ಕೋಟಿ ಕೋಟಿ ಪ್ರಣಾಮಗಳು. ಹಾಗೆ ಮೊದಲನೇದಾಗಿ ನಾನು ಹೆಚ್ಚಾಗಿ ಹೇಳ್ಬೇಕು ಅಂದ್ರೆ ನಾನು ರಮಾಬಾಯಿ ಬಗ್ಗೆನೇ ತುಂಬ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅಂಬೇಡ್ಕರ್ ಹೆಸರು ತೆಗಿತೀವಿ ಅಂದ್ರೆ ಮೊದಲನೇದಾಗಿ ನಾವು ರಮಾಬಾಯಿಯನ್ನ ಸ್ಮರಿಸ್ಬೇಕು. ಆಕೆ ಗಂಡನ ಕಷ್ಟ ಸುಖಗಳಿಗೆ ಬೆನ್ನೆಲುಬಾಗಿ ಹೆಗಲು ಕೊಟ್ಟು ಹಗಲು ರಾತ್ರಿ ಅನ್ನದೇ ದುಡಿದು ಗಂಡನನ್ನು ವಿದೇಶದಲ್ಲಿ ಓದಿಸಿದಂತಹ ಮಹಾ ತಾಯಿ. ಆ ತಾಯಿ ಶ್ರಮ ಪಟ್ಟಿದ್ದರಿಂದ ಇವತ್ತು ದಿನ ಅಂಬೇಡ್ಕರ್ ಅವ್ರನ್ನ ನಾವು ವಿಶ್ವಜ್ಞಾನಿ, ಮಹಾನಾಯಕ, ಈ 193 ದೇಶಗಳು ಮೆಚ್ಚುವಂತಹ ನಾಯಕ ಅಂತ ನಾವು ಹೇಳ್ತೀವಿ. ಇದಕ್ಕೆಲ್ಲ ರಮಾಬಾಯಿ ಅವರು ಬೆನ್ನೆಲುಬಾಗಿ ನಿಂತಿದ್ದೇ ಒಂದು ದೊಡ್ಡ ಕಾರಣನೇ ಇದೆ. ಅಂತ ತಾಯಿನ ನಾವುಗಳೆಲ್ಲ ಸ್ಮರಿಸೋಣ, ಅವರಿಗೆ ನಾವೆಲ್ಲ ಮನಪೂರ್ವಕವಾಗಿ ಅಭಿನಂದನೆ ಹೇಳೋಣ ಚಪ್ಪಾಳೆ ಮೂಲಕ. ಹಾಗೆ ಬಾಬಾ ಸಾಹೇಬರು ಹೇಳ್ತಾರೆ, ಈ ದೇಶ ನಾವೆಲ್ಲ ಒಂದು ಪ್ರಗತಿಪರ ದೇಶ ಆಗ್ಬೇಕು, ದೇಶ ಅಭಿವೃದ್ಧಿಯತ್ತ ಸಾಗ್ಬೇಕು ಅಂದ್ರೆ ಮೊದಲನೇದಾಗಿ ಹೆಣ್ಮಕ್ಳುಗಳು ಸಬಲೀಕರಣ ಆಗ್ಬೇಕು. ಪ್ರತಿಯೊಂದು ಹೆಣ್ಮಕ್ಳು ಕೂಡ ಯಾವತ್ತು ನಾವು ನ್ಯಾಯದ ಪರ ನಿಂತು ಎಲ್ಲಿ ನಾವು ಅನ್ಯಾಯವನ್ನ ಕಾಣ್ತೀವಿ ಅಲ್ಲಿ ನಾವು ಸಿಡಿದೇಳ್ಬೇಕು, ಹಾಗೆ ಮೌಢ್ಯವನ್ನ ಧಿಕ್ಕರಿಸಿ ನಿಂತ್ಬೇಕು. ಎಲ್ಲ ನಾಲ್ಕು ಹೆಣ್ಮಕ್ಳು ಯಾವಾಗಿದ್ರು ನಾವು ಗೋಡೆ ಮಧ್ಯಕ್ಕೆ ಸೀಮಿತ ಆಗಿ ಕೂತ್ಕೋಬಾರ್ದು. ನಾವುಗಳು ಮೌಢ್ಯವನ್ನ ಧಿಕ್ಕರಿಸಿ ನಿಲ್ಬೇಕೇ ಹೊರತು ಸಂವಿಧಾನ ಪರವಾಗಿ ನಿಂತು ನ್ಯಾಯ, ಸತ್ಯ, ನ್ಯಾಯದ ಉಳಿವಿಗಾಗಿ ನಾವುಗಳೆಲ್ಲ ಒಗ್ಗಟ್ಟಾಗಿ ನಿಂತು ಹೆಣ್ಮಕ್ಳುಗಳು ಧ್ವನಿಗೂಡಿಸ್ಬೇಕು. ಆವಾಗ ನಾವುಗಳೆಲ್ಲ ಒಂದು ಸಮಾನತೆಯಿಂದ ಕೂಡಿದಂತ ಒಂದು ಸರ್ಕಾರವನ್ನು ರಚನೆ ಮಾಡಬಹುದು. ಹಾಗೆ ನಮ್ಮ ದೇಶ ಅಭಿವೃದ್ಧಿ ಪಡೆದಂತ ದೇಶ ಕೂಡ ಆಗ್ಬಹುದು, ಅಂಬೇಡ್ಕರ್ ಕನಸು ಕೂಡ ನನಸಾಗಬಹುದು. ಅಂತ ಮಹಾನಾಯಕನ ಬಗ್ಗೆ ನಾವು ಹೇಳಕ್ಕೆ ಪದಗಳೇ ಇಲ್ಲ. ಅಂತ ಮಹಾನಾಯಕನಿಗೆ ನಾನು ಮನಪೂರ್ವಕವಾಗಿ ಕೋಟಿ ಕೋಟಿ ಅಭಿನಂದನೆಗಳಿಗೆ ಇಷ್ಟಪಡ್ತೀನಿ. ಹಾಗೆ ಈ ಸಂಘಟನೆಯಲ್ಲಿ ನನಗೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕರ ಸಂಘ ರಾಜ್ಯ ಸಮಿತಿ ವತಿಯಿಂದ ನನಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸ್ಥಾನ ಕೊಟ್ಟು ನನಗೆ ಗೌರವಿಸಿದ್ದಾರೆ. ಅವರು ನಮ್ಮ ಡಾಕ್ಟರ್ ಎಂ ಮರಸೂರು ಕೃಷ್ಣಪ್ಪ ಅವರಿಗೆ ಮನಪೂರ್ವಕವಾದ ಅಭಿನಂದನೆಗಳು.
ಯಾಕಂದ್ರೆ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಈಗ ಎಷ್ಟೋ ಜನ ಎಷ್ಟೋ ಸಂಘಟನೆಗಳು ಕಟ್ಕೊಂಡಿದ್ದಾರೆ, ಗಲ್ಲಿ ಗಲ್ಲಿಗೂ ಕೂಡ ಸಂಘಟನೆಗಳಿದ್ದಾವೆ, ಗಲ್ಲಿ ಗಲ್ಲಿಗಳಿಗೂ ರಾಜ್ಯಾಧ್ಯಕ್ಷರು ಉಪಾಧ್ಯಕ್ಷರುಗಳು ಹಿಂಗೆ ಸ್ಥಾನಗಳು ಪಡ್ಕೊಂಡಿದ್ದಾರೆ ಹೊರತು ಯಾರೂ ಕೂಡ ಅಂಬೇಡ್ಕರ್ ಅವರ ಹೆಸರನ್ನ ಅವ್ರು ಮಹತ್ತರವಾಗಿ ಬೆಳೆಸ್ಬೇಕು, ಅವ್ರಿಗೆ ಏನ್ ಹೇಳಿದ್ದಾರೆ ಅವ್ರ ಕನಸನ್ನ ನಾವು ನನಸು ಮಾಡ್ಬೇಕು ಅಂತ ಯಾರ ಮೈಂಡಲ್ಲೂ ಕೂಡ ಇಲ್ಲ. ಆದ್ರೆ ನಾನ್ ಕಂಡ ಮಟ್ಟಿಗೆ ಅವರು ನಾನು ಕಾಂಟ್ಯಾಕ್ಟ್ ಆಗಿ 2 ವರ್ಷ ಆಗಿದೆ, ಇವತ್ತಿನ ತನಕ ಅವರು ಅಂಬೇಡ್ಕರ್ ಮೇಲೆ ಇರುವಂತಹ ಒಲವು, ಅವರು ಪಾಲಿಸ್ತಿರೋ ಸಿದ್ಧಾಂತ ನಮ್ಮ ಯಾರೂ ಕೂಡ ಆ ಥರ ಪಾಲಿಸ್ತಾನೆ ಇಲ್ಲ. ಈ ಬಡವರ ಬಗ್ಗೆ ಆಗ್ಬೇಕು, ನಿರ್ಗತಿಗಳಿಗಾಗಿರ್ಬೇಕು, ಹಾಗೆ ಇನ್ನೂ ಎಷ್ಟೋ ನೊಂದ ಹೆಣ್ಮಕ್ಳು ಪರ ನಿಂತು ಕೈಲಾದ ಸಹಾಯ ಮಾಡ್ತಾ ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು, ಸಮಾಜದಲ್ಲಿ ನಮ್ಮನ್ನ ಇನ್ನೊಬ್ರು ಪಾಲನೆ ಮಾಡ್ಬೇಕು, ಅದಕ್ಕೆ ನಾವು ಉದಾಹರಣೆಯಾಗಿ ನಿಲ್ಬೇಕು ಅಂತ ಅವರು ಛಲ ಬಿಡದೆ ಹೋರಾಟ ಕೂಡ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಹೇಳಕ್ಕೆ ಪದಗಳೇ ಸಿಗ್ತಿಲ್ಲ. ಮತ್ತೊಮ್ಮೆ ಸರ್ ನಿಮ್ಗೆ ಕೋಟಿ ಕೋಟಿ ಅಭಿನಂದನೆಗಳು ಸರ್. ಫೋನ್ ನೋಡ್ಕೊಂಡು ಕುತ್ಕೊಳ್ಳಿ ಸರ್. ಹಾಗೆ ಈ ಮತ್ತೊಮ್ಮೆ ಏನಂದ್ರೆ ಈ ಸಂಘಟನೆ ನಾವೆಲ್ಲ ಈ ಸಂಘಟನೆ ಬಗ್ಗೆ ಹೇಳ್ಬೇಕು ಅಂದ್ರೆ ನಾವೆಲ್ಲ ಈಗ ನೋಡ್ರಿ ಆಲ್ರೆಡಿ ಎಲ್ಲರಿಗೂ ಒಂದೊಂದು ಪೋಸ್ಟಿಂಗ್ ಕೊಟ್ಟಿದ್ದಾರೆ. ಯಾರೂ ಕೂಡ ನಿಮ್ಮ ನಿಮ್ಮ ವೈಯಕ್ತಿಕ ವಿಷಯಗಳನ್ನ ಪಕ್ಕಕ್ಕೆ ಇಟ್ಟು ಇಲ್ಲಿ ನಾವೇನಿದ್ರು ಬಾಬಾ ಸಾಹೇಬರು, ಬುದ್ಧ, ಬಸವ, ಅಂಬೇಡ್ಕರ್, ಮಾತಾ ಸಾವಿತ್ರಿ ಬಾಪುಲೆ, ಪೆರಿಯಾರ್, ಇನ್ನೂ ಅನೇಕ ಮಹಾ ಸಾಧಕರಿದ್ದಾರೆ. ಅವರ ತತ್ವ ಸಿದ್ಧಾಂತಗಳನ್ನ ನಾವೆಲ್ಲ ಮೈಗೂಡಿಸ್ಕೊಂಡು ಅವರು ನಡೆದಂತ ದಾರಿಯಲ್ಲಿ ನಾವು ನಡೆದುಕೊಂಡು ಸಮಾಜದಲ್ಲಿ ಬಾಬಾ ಸಾಹೇಬರ ಬಗ್ಗೆ ಆಗ್ಲಿ, ಯಾಕಂದ್ರೆ ನಾವು ಈ ದೇಶದ ಮೂಲ ನಿವಾಸಿಗಳು, ನಾವು ಈ ದೇಶದ ವಾರಸುದಾರರು, ನಾವು ನಾಗ ಬೌದ್ಧರು, ನಾವು ಹುಟ್ಟಿನಿಂದ ಇದು ನಮ್ಮ ದೇಶ. ಯಾರೋ ಆರ್ಯರು ನಮ್ಮ ದೇಶಕ್ಕೆ ಬಂದು ಇದು ನಮ್ಮ ದೇಶ, ನಮ್ಮ ರಾಷ್ಟ್ರ, ನಾವು ಹಿಂದೂ ಧರ್ಮವನ್ನ ಬೆಳೆಸ್ಬೇಕು, ಉಳಿಸ್ಬೇಕು ಅಂತ ಓಡಾಡ್ತಿದಾರಲ್ಲ, ಅದನ್ನೆಲ್ಲ ನಾವು ಮೆಟ್ಟಿ ನಿಲ್ಲೋಣ. ನಾವೇನಿದ್ರು ಬಾಬಾ ಸಾಹೇಬ್ರ ಚಿಂತನೆಗಳನ್ನ ಬೆಳೆಸೋಣ, ಅವರ ಆದರ್ಶಗಳನ್ನ ಬೆಳೆಸೋಣ, ಅವ್ರು ಬರ್ದಂತ ಸಂವಿಧಾನವನ್ನ ಈಗ ಎಷ್ಟೋ ಜನ ಅದನ್ನೆಲ್ಲ ಸಂವಿಧಾನವನ್ನ ಸರ್ವನಾಶ ಮಾಡ್ಬೇಕು ಅಂತ ನಿಂತಿದ್ದಾರೆ. ಪ್ರತಿಯೊಬ್ರು ಕೂಡ ಸಂವಿಧಾನದ ಯಾರು ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅವ್ರಿಗೆಲ್ಲ ನಾವು ಪ್ರಶ್ನೆಗೆ ಎದುರೇಟು ಕೊಟ್ಟುತ್ತಾ ನಾವೆಲ್ಲ ಒಗ್ಗಟ್ಟಾಗಿ ನಿಲ್ಲೋಣ. ಸಂವಿಧಾನದ ಉಳುವಿಗಾಗಿ ನಾವೆಲ್ಲ ಒಗ್ಗಟ್ಟಾಗಿ ದುಡಿಯೋಣ. ಮಹಾನಾಯಕನ ಆದರ್ಶಗಳನ್ನ ನಾವೆಲ್ಲ ಪಾಲಿಸೋಣ, ಒಗ್ಗಟ್ಟಾಗಿ ಮುಂದೆ ಸಾಗೋಣ. ಮಹಾನಾಯಕ ನಮ್ಮ ರಕ್ತದಲ್ಲಿ, ನಮ್ಮ ಉಸಿರಲ್ಲಿ ಉಸಿರಾಗಿ ನಿಂತಿದ್ದಾರೆ. ಆ ಮಹಾನಾಯಕ ಹುಟ್ಟಿಲ್ಲ ಅಂದಿದ್ರೆ ನಾವು ಇವತ್ತು ಸ್ಟೇಜ್ ಮೇಲೆ ನಿಂತ್ಕೊಳ್ಳೋಕ್ಕೂ ಕೂಡ ಅರ್ಹತೆ ನಮ್ಗೆ ಇರ್ಲಿಲ್ಲ. ಯಾಕಂದ್ರೆ ಹೆಣ್ಣು ನಾಲ್ಕು ಗೋಡೆ ಮಧ್ಯಕ್ಕೆ ಸೀಮಿತಳಾಗಿದ್ಲು. ಅಂತ ಸಂದರ್ಭದಲ್ಲಿ ನಾವು ಇವತ್ತು ಧೈರ್ಯದಲ್ಲಿ ಮಾತಾಡ್ತಾ ಇದ್ದೀವಿ, ನಿಂತಿದ್ದೀವಿ ಅಂದ್ರೆ ಅದಕ್ಕೆ ಮೂಲ ಕಾರಣ ಮಹಾನಾಯಕ ನಮ್ಮ ಬಾಬಾ ಸಾಹೇಬ್ರು ಅಂತ ಹೇಳುತ್ತಾ, ಹಾಗೆ ಇಲ್ಲಿ ಮುಂಭಾಗ ಕೂತಿರೋ ಎಲ್ಲರಿಗೂ ನಂಗೆ ಹೆಸರುಗಳು ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಿ. ಎಲ್ಲರಿಗೂ ಕೂಡ ಅಭಿನಂದನೆಗಳು ತಿಳಿಸ್ತಾ, ಈ ಹೇಗೆ ಈಗ ನಮ್ಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸ್ಥಾನ ಕೊಟ್ಟಿದ್ದಾರೆ, ನಾನು ಈ ಸ್ಥಾನವನ್ನ ತುಂಬಾ ಅಚ್ಚುಕಟ್ಟಾಗಿ, ನಿಷ್ಠಾವಂತಳಾಗಿ, ಸಂವಿಧಾನಾತ್ಮಕವಾಗಿ, ಕಾನೂನುಬದ್ಧವಾಗಿ ಬಾಬಾ ಸಾಹೇಬರ ಆದರ್ಶ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಪ್ರಶ್ನೆ ಕಂಡಂತ ಜಾಗದಲ್ಲಿ, ಮೌಲ್ಯ ಕಂಡಂತ ಜಾಗದಲ್ಲಿ ನಾನು ಪ್ರಶ್ನೆ ಮಾಡ್ತೀನಿ, ಅನ್ಯಾಯದ ವಿರುದ್ಧ ನಾನು ಹೋರಾಟ ಮಾಡ್ತೀನಿ, ಗಟ್ಟಿಯಾಗಿ ನಿಲ್ತೀನಿ. ನನ್ನ ಹೆಸರು ಸಾಮಾನ್ಯವಾಗಿ ಭೀಮಪುತ್ರಿ ಪವಿತ್ರ ಅಂದ್ರೆ ಒಂದು ಹೆಸರು ಈಗಾಗಲೇ ಇದೆ ನನ್ನ ಹೆಸರು. ಅದನ್ನು ಇನ್ನಷ್ಟು ಮತ್ತಷ್ಟು ನಾನು ಹೆಮ್ಮರವಾಗಿ ಬೆಳೆಸಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿ, ಮತ್ತೆ ನನಗೆ ಇದಕ್ಕೆ ಅವಕಾಶ ಇದು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡಿದಂತಹ ಕೃಷ್ಣಪ್ಪ ಅವರಿಗೆ ಮತ್ತೊಮ್ಮೆ ವಂದಿಸುತ್ತಾ, ನಮ್ಮ ಮಹಾನಾಯಕನಿಗೆ ವಂದಿಸುತ್ತಾ, ಎಲ್ಲರಿಗೂ ಜೈ ಭೀಮ್, ನಮೋ ಬುದ್ಧಾಯ.
ಜೈ ಭೀಮ್. ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತಿನ ದಿನ ಆನೇಕಲ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕ ಸಂಘ ರಾಜ್ಯ ಸಮಿತಿ ವತಿಯಿಂದ ತಾಲೂಕು, ಹೋಬಳಿ ಮತ್ತು ಜಿಲ್ಲೆ ಮತ್ತು ರಾಜ್ಯದ ಪದಾಧಿಕಾರಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಇವತ್ತು ಐಬಿಯಲ್ಲಿ ಪದಾಧಿಕಾರಿ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿ ರವಿಕುಮಾರ್ ಅವರನ್ನು, ರಾಜ್ಯ ಕಾರ್ಯದರ್ಶಿಯಾಗಿ ನಮ್ಮ ಜಗದೀಶ್ ಅವರನ್ನ, ರಾಜ್ಯ ಮಹಿಳಾ ಅಧ್ಯಕ್ಷರಾಗಿ ವರಲಕ್ಷ್ಮಿ ಮೇಡಮ್ನ, ರಾಜ್ಯ ಮಹಿಳಾ ಸಂಘಟನಾ ಸಂಚಾಲಕರಾಗಿ ಲಕ್ಷ್ಮಮ್ಮನು ಮತ್ತು ಅಂಬಿಕಾ ಮತ್ತು ರಾಜ್ಯ ಗೌರವ ಮತ್ತು ರಾಜ್ಯ ಉಪಾಧ್ಯಕ್ಷರಾದ ನಮ್ಮ ಎಲ್ಲ ನೆಚ್ಚಿನ ಎಲ್ರಿಗೂ ಮೆಚ್ಚುಗೆ ಆಗಿರ್ತಕ್ಕಂಥ ಪವಿತ್ರ ಹಾಗೂ ಈಗಾಗಲೇ ರಾಜ್ಯ ಗೌರವ ಅಧ್ಯಕ್ಷರಾದ ನಮ್ಮ ಸ್ನೇಹಿತ ಮತ್ತು ಕ್ಲಾಸ್ಮೇಟು ನನ್ನ ಜೊತೆಗಾರ ಭದ್ರಯ್ಯ ಈಗಾಗಲೇ ಸಂಘಟನೆ ಒಂದು ಆಯ್ಕೆ ಆಗಿದೆ. ಈ ಸಂಘಟನೆ ಒಂದು ಚಿಕ್ಕ ಮರವಾಗಿ ಇವತ್ತಿನ ದಿನ ನಾವು ಸಸಿಯಾಗಿ ನೆಟ್ಟಿದ್ದೀರಿ. ಈ ಸಂಘಟನೆಗೆ ಸಸಿಗೆ ಮತ್ತು ಈ ಮರಕ್ಕೆ ನೀರು ಹಾಕಿ ಒಂದು ದೊಡ್ಡ ಹೆಮ್ಮರವಾಗಿ ಎಲ್ಲರೂ ಸೇರಿ ಬೆಳೆಸ್ತೀರ, ಈ ಸಂಘಟನೆ ಕಟ್ತೀರ ಅನ್ನೋ ಒಂದು ನಂಬಿಕೆ ಮೇಲೆ ಇವತ್ತು ನಾವು ನಿಮ್ಮೆಲ್ಲ ಈ ತಾಲೂಕಿನ ಎಲ್ಲ ತಾವೆಲ್ಲ ಒಟ್ಟಾರೆ ಸೇರಿ ತಾಲೂಕು ವ್ಯಾಪ್ತಿಯಲ್ಲಿ ಎಲ್ಲ ಹಳ್ಳಿಗಳಿಗೂ ಒಂದು ಸಂಘಟನೆ ಕಟ್ಟಿ ಒಂದು ದೊಡ್ಡ ಬಲಿಷ್ಠವಾದ ಸಂಘಟನೆ ಕಟ್ಟೋಣ. ನಾವೆಲ್ಲರೂ ಈ ಸಂಘಟನೆಗೆ ದುಡಿಯೋಣ, ಈ ಸಂಘಟನೆ ಬಲಿಷ್ಠ ಮಾಡೋಣ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ ನಮ್ಮ ಡಾಕ್ಟರ್ ಕೃಷ್ಣಪ್ಪ ಅವರು. ಅವ್ರ ಥರ ನಾವು ಹೋರಾಟ ಮಾಡ್ತೀವಿ. ಏನೇ ಆಗಲಿ ತಾಲೂಕಲ್ಲಿ ತಾಲೂಕು ಆಫೀಸ್ ಆಗಿರ್ಬೋದು, ತಾಲೂಕು ಪಂಚಾಯತಿ ಆಫೀಸ್ ಆಗಿರ್ಬೋದು, ಏನೇ ತೊಂದರೆ ಆದ್ರೂ ನಾವು ಮುತ್ತಿಗೆ ಹಾಕ್ತೀವಿ. ಅಂದರೆ ನ್ಯಾಯಕ್ಕೆ 100% ನಾವು ಹೋರಾಟ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭೀಮ್.
ಇವತ್ತಿನ ಪದಾಧಿಕಾರಿಗಳ ಆಯ್ಕೆಯಲ್ಲಿ ಎಲ್ಲ ಪೋಸ್ಟಿಂಗ್ ತಗೊಂಡಿರೋ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಮತ್ತು ಹಾಗೂ ನಾನು ಸಹ ಈ ಸಂಘಟನೆಯಲ್ಲಿ ಗೌರವ ಅಧ್ಯಕ್ಷರಾಗಿ ನನಗೊಂದು ಸ್ಥಾನಮಾನ ಕೊಟ್ಟಿದ್ದಾರೆ. ಆ ಸ್ಥಾನಮಾನ ಉಳಿಸ್ಕೊಂಡು ಈ ಒಂದು ಸಂಘಟನೆಗೆ ನಾನು ಹೃದಯಪೂರ್ವಕವಾಗಿ ದುಡಿತೀನಿ ಅಂತ ಹೇಳ್ತಾ, ಈ ಸಂಘಟನೆ ಕಟ್ಟೋಕ್ಕೆ ನಾನು ಒಂದು ಬೆಂಬಲವಾಗಿ ನಿಂತ್ಕೊಳ್ತೀನಿ ಅಂತ ಹೇಳ್ತಾ, ಮತ್ತು ಈ ಒಂದು ವಿಶೇಷ ದಿನದಲ್ಲಿ ನಮ್ಮ ತಾಯಿ ರಮಾಬಾಯಿಯವರ ಹುಟ್ಟುಹಬ್ಬ ಅಂಗವಾಗಿ ನಮ್ಮ ಇಡೀ ಕರ್ನಾಟಕ ಜನತೆಗೂ ನಮ್ಮ ಭಾರತದ ಜನತೆಗೂ ಅವರ ಹುಟ್ಟುಹಬ್ಬವನ್ನು ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಸಂವಿಧಾನ.